ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಜನವರಿ ಸೈಕಲ್ನಲ್ಲಿ 17,808 ಅಡ್ಮಿಷನ್ ಅನ್ನು ಆಗಿದೆ ಮತ್ತು ಆನ್ಲೈನ್ ಅನ್ನ 128 ಅಡ್ಮಿಷನ್ ಆಗಿದೆ. ಈ ವರ್ಷ ನಾವು ಎಕ್ಸ್ಪೆಕ್ಟೇಷನ್ ಮಾಡಿದ್ದು ಅಟ್ಲೀಸ್ಟ್ 20,000 ಆಗಬೇಕಾಗಿತ್ತು ಮತ್ತು ಆನ್ಲೈನ್ದು ಅಟ್ಲೀಸ್ಟ್ 2,000. ಪ್ರಾರಂಭ ಇದು ಇವಾಗ ಪ್ರಾರಂಭ ಆಗಿದೆ. ನಾವು ಆನ್ಲೈನ್ ಪ್ರಾರಂಭ ಮಾಡಿದೆ ಒಂದು 15 ದಿವಸ ಮೊದಲೇ ಅಷ್ಟೇ. ಮುಂದಿನ ದಿನಗಳಲ್ಲಿ ನಾವು ಆನ್ಲೈನು ಮತ್ತು ಬೇರೆ ಬೇರೆ ದೇಶಗಳಿಂದ ಕೆಲವರು ಮಾಹಿತಿಯನ್ನು ಕೇಳ್ತಾ ಇದ್ದಾರೆ. ನೆಕ್ಸ್ಟ್ ಜುಲೈ ಸೈಕಲ್ನಲ್ಲಿ ನಮ್ಮ ಪ್ರಯತ್ನ ಮಾಡಿ ಮತ್ತು ಆನ್ಲೈನ್ ಆಫ್ಲೈನ್ನಲ್ಲಿ ಪ್ರತಿಯೊಂದು ಡಿಸ್ಟಿಕ್ಕಿಗೆ ಹೋಗಿ ಎಲ್ಲ ಪ್ರೆಸ್ ಮೀಟ್ ಮಾಡಿದ್ದಾಗ ಎಲ್ಲ ಜನರಿಗೆ ಮಾಹಿತಿಯನ್ನು ಕೊಟ್ಟು, ನಮ್ಮ ವಿಶ್ವವಿದ್ಯಾಲಯ ಇದು ಗವರ್ಮೆಂಟ್ ವಿಶ್ವವಿದ್ಯಾಲಯ ಇದೆ, ನಮ್ಮಲ್ಲಿ ಅನೇಕ ಪ್ರೋಗ್ರಾಮ್ಗಳನ್ನಿವೆ. ಅವು ಪ್ರೋಗ್ರಾಮ್ಗಳನ್ನ ಮಾಡೋದ್ರಿಂದ ರೆಗ್ಯುಲರ್ ಯೂನಿವರ್ಸಿಟಿ ಮತ್ತು ನಮ್ಮ ವಿಶ್ವವಿದ್ಯಾಲಯಕ್ಕೆ ಏನು ವ್ಯತ್ಯಾಸ ಇಲ್ಲ. ಇವೆಲ್ಲ ಅವರಿಗೆ ತಿಳಿ ಹೇಳಿ ಎಲ್ಲರಿಗೆ ಮಾಹಿತಿಯನ್ನು ಕೊಟ್ಟು ಅಡ್ಮಿಷನ್ ಸಲುವಾಗಿ ಈಗ ಆಟೋ ಚಾಲಕರಿಗೆ ಮತ್ತು ಕೆಲವು ಕ್ಯಾಬ್ ಡ್ರೈವರ್ಗಳಿಗೆ ಕನ್ಸೆಷನ್ ಅನ್ನು ಕೊಟ್ಟಿದ್ದೆವು. ಈವನ್ ಟ್ರಾನ್ಸ್ಜೆಂಡರ್ಸ್ಗೆ ಫುಲ್ ಫ್ರೀ ಇದೆ, ಬ್ಲೈಂಡ್ ಸ್ಟೂಡೆಂಟ್ಸ್ಗೂ ಫ್ರೀ ಇದೆ. ಎಲ್ಲರಿಗೆ ನಮ್ಮ ವಿಶ್ವವಿದ್ಯಾಲಯ ಏನಿದೆ, ಎಜುಕೇಶನ್ ಟು ಆಲ್ ಅಂತ ಸರ್ಕಾರ ಧ್ಯೇಯ ಉದ್ದೇಶ ಏನಿದೆ ಅಲ್ಲ.